Nimbiya Banada Myaga ಅಂತ ಹೇಳಿ kannada ಚಿತ್ರರಂಗಕ್ಕೆ ನೀವು ಪದಾರ್ಪಣೆಯನ್ನ ಮಾಡ್ತಾ ಇದ್ದೀರಿ. ಈ ಸಿನಿಮಾ ಅನ್ನುವಂಥ ಥಾಟ್, ಆ ವಿಚಾರ ಅನ್ನೋದು ನಿಮ್ಗೇನು ಹೊಸದಲ್ಲ, ನಿಮ್ಮ ಕುಟುಂಬದಲ್ಲೇ ಇದೆ. ಬಟ್ ನೀವು ನಟನೆ ಮಾಡಬೇಕು ಅನ್ನುವಂತಹ ವಿಚಾರ ಯಾವಾಗ ಬಂತು, ಯಾಕೆ ಬಂತು, ಹೇಗೆ ಬಂತು, ಯಾರ ಹತ್ರಾದ್ರೂ ಶೇರ್ ಮಾಡಿದ್ರ?
ಹೌದು ಮೇಡಮ್, ಬಹುಶಃ ಭಾಳ ಕಮ್ಮಿ ಜನದ ಹತ್ರ ನಾನು ಹೇಳ್ಕೊಂಡಿದ್ದೇನು, ಬೆರಳೆಣಿಕೆ ಅಷ್ಟು.
ಹ್ಮ್ ಹ್ಮ್
ಬಹುಶಃ ಒಂದು 4-5 ಜನ,
ಹಾ
ಮುಂಚೆ ಒಂದು 3 ಜನ ಫ್ರೆಂಡ್ಸು, ಹಾಗೆ ಆಮೇಲೆ ಮದುವೆ ಆದಮೇಲೆ ನನ್ನ ಹೆಂಡತಿ, ಅವರಿಗೆ ನಾನು ಹೇಳಿದ್ನೇನೋ.
ಹಾ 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 ಹಾ
ಇದು ಹೇಗಾಯಿತು ಅನ್ನೋದು ಇನ್ನೂ ನನಗೆ ಒಂದು ಕನ್ಸು ಥರ ಅನಿಸುತ್ತೆ.
ಹಾ
ಇದು ಹೇಗೆ ಮೂಡ್ ಬಂತು ಅನ್ನೋದು ನಮ್ಮ ನಿರ್ದೇಶಕರೇ ಹೇಳಬೇಕು.
ಹಾ
ಯಾಕಂದರೆ ಅವರೇ ಬಂದು ನನ್ನ ಹತ್ರ, ಸರ್ ಈ ಥರ ಒಂದು ಕತೆ ಮಾಡ್ಕೊಂಡಿದ್ದೀನಿ ನಿಮಗೆ ಅಂದ ತಕ್ಷಣ, ನಾನು ಓವರಾಗಿ ಹೇಳ್ತಾ ಇಲ್ಲ, ಬಟ್ ನಾನು ಒಂದು ಕ್ಷಣ ಎಲ್ಲೂ ಸುಮ್ಮನೆ ಹಿಂಗೆ ಹಿಂದೆ ತಿರುಗಿ ನೋಡಿಕೊಂಡೆ, ನನಗೆ ಹೇಳ್ತಾ ಇದ್ದೀರಾ ಇನ್ನು ಯಾರಿಗ?
ಹಾ
ಯಾಕಂದರೆ ನಾನು ಸ್ವಲ್ಪ ನಮ್ಮ ಮಾಮನ್ನ ತುಂಬ ಹೋಲ್ತೀನಿ, ರಾಘು ಮಾಮನ್ನ.
ಹಾ ಹೌದು ಹೌದು ಹಾ
ಈಗಲೂ ಭಾಳಷ್ಟು ಜನ ಯುವ ಅಂದ್ಕೊಂಡು ಇಲ್ಲ ವಿನಯ್ ಅಂದ್ಕೊಂಡು ನನ್ನನ್ನು ಮಾತಾಡಿಸ್ತಾರೆ. ಆ ಥರ ಏನಾದ್ರು ಕನ್ಫ್ಯೂಷನಲ್ಲಿ ಏನಾದ್ರು ಹೇಳಿದ್ರ ಅನ್ನೋದಿತ್ತು.
ಹೌದು.
ಬಟ್ ಅವರು ಇಲ್ಲ ಸರ್ ನಿಮಗೆ ಮಾಡ್ಕೊಂಡಿದ್ದೀನಿ ಅಂದರು. ನನಗೆ 2 ನಿಮಿಷ ನಂಬಕ್ಕೆ ಆಗಲಿಲ್ಲ.
ಹಾ
ಮೊದಲನೇ ಭೇಟಿಯಲ್ಲಿ ಇಷ್ಟೇ ನಮ್ಮ ಮಧ್ಯೆ ಒಂದು ಕಾನ್ವರ್ಸೇಷನ್ ಆಗಿದ್ದು.
ಹಾ ಹಾ ಕಾನ್ವರ್ಸೇಷನ್. ಹಾ
ಅದಾದಮೇಲೆ ನೆಕ್ಸ್ಟು ಅವ್ರು ಬಂದು ಆಫೀಸಲ್ಲಿ ನನ್ನ ಮೀಟ್ ಮಾಡಿ ಲೈನ್ ಹೇಳಿದರು.
ಹಾ ಹ್ಮ್
ಆ ಲೈನ್, ಆ ಸಾರಾಂಶ ಏನಿತ್ತು ಅದನ್ನು ಕೇಳಿ ನನಗೆ ಭಾಳ ಖುಷಿ ಆಯಿತು.
ಹ್ಮ್
ಎಲ್ಲೋ ನನ್ನ ಮನಸ್ಸಿನ ಮೂಲಲ್ಲಿದ್ದಿದ್ದು ಒಂದು ಆಸೆ ದೇವರೇ ಕಳ್ಸ್ಕೊಟ್ಟಿದ್ದಾನೇನೋ, ನಮ್ಮ ತಾತಾಜಿ ಆಶೀರ್ವಾದ ಮಾಡಿ ನನಗೆ ಕಳ್ಸ್ಕೊಟ್ಟಿದ್ದಾರೇನೋ.
ಹ್ಮ್ ಹಾ
ಅವಕಾಶ ಪ್ರತಿಯೊಬ್ಬರಿಗೂ ಸಿಗಲ್ಲ, ಬರೋ ಅವಕಾಶ ಬಿಡಬಾರ್ದು ಅಂತ ಹೇಳಿ ಆ ಆಸೆ ಅವತ್ತಿಂದ ದಿನದಿಂದ ದಿನ ದೊಡ್ಡದಾಗ್ತಾ ಹೋಯ್ತು.
ಹ್ಮ್ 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 ಹ್ಮ್
ಆಮೇಲೆ ಸುಮಾರು ನಾವು ಒಂದು 2 ತಿಂಗಳ ಕಾಲ ಇರ್ಬೋದಲ್ಲ ಸರ್,
ಹೌದು.
ಹ್ಮ್ ಹ್ಮ್ ಅಂದ್ರೆ ಒಂದು ಡಿಸೆಂಬರ್ ಟೈಮ್ ಅನ್ಕೋಬೋದಾ?
ಕತೆ ಡೆವಲಪ್ ಮಾಡಿಕೊಂಡು
ಇಲ್ಲ, ಅದಕ್ಕೂ ಬಿಫೋರ್.
Before
October November
okay okay, ಹಾ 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 ಹ್ಮ್ ಹ್ಮ್ ಹ್ಮ್
ಅಕ್ಟೋಬರಲ್ಲಿ,
ಸೆಪ್ಟೆಂಬರ್ ಅಕ್ಟೋಬರ್.
ಹ್ಮ್
ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಕೊನೆಗೆ ನಾನು ಅದನ್ನು ನಾನು ಮನೇಲಿ ಹೇಳೋದಕ್ಕೆ ನನಗೆ ಭಾಳಷ್ಟು ಒಂದು ಟೆನ್ಷನ್ ಇತ್ತು.
<laughs> ಸೈಕಲ್ ಹೊಡೆದಿದ್ದೀರಿ. <laughs>
ಸುಮ್ಮನೆ ಹೋಗೋದು, ಇವತ್ತು ಹೇಳ್ಬಿಡೋಣ ಅಪ್ಪ ಅಂತ, ಏ ಬೇಡ ಬಿಡು ಇನ್ನು ನಾಳೆ ಹೇಳೋಣ ನಾಳೆ, ಆ ಥರ ಫಸ್ಟ್ ನಮ್ಮ ತಂದೆಗೆ ಹೇಳಿದೆ.
ಹ್ಮ್
ಅವರು ಆಯ್ತಪ್ಪ ನೋಡು ಅಂತೇಳಿ. ಆಮೇಲೆ ನಮ್ಮ ಡೈರೆಕ್ಟರ್ ಅಶೋಕ್ ಸರ್ ಹಾಗೆ ನಮ್ಮ ಪ್ರೊಡ್ಯೂಸರ್ ಮಾದೇಶ್ ಸರ್ ಬಂದು ನಮ್ಮ ತಂದೆ ಹತ್ರ ಹೇಳಿದ್ರು, ನೀವು ನಂಬಲ್ಲ ಮೇಡಮ್, ನಮ್ಮ ತಂದೆ ಹೇಳಿದ್ರಂತೆ ನಮ್ಮ ಅಮ್ಮನಿಗೆ, ಏನೋ ನಿನ್ನ ಮಗ ಏನೋ ಪ್ಲ್ಯಾನ್ ಮಾಡ್ತಾನೆ, ಬಂದು ಹೇಳ್ತಾನೆ ನಿನ್ಗೆ, ಅವನೇ ಹೇಳಿ ಅಂತ.
ಹಾ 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 ಹಾ
ಶೂಟಿಂಗ್ ಶುರು ಆಗೋ 4-5 ದಿನ ಮುಂಚೆ ಅವರು ಬಂದಿದ್ರು, ಪ್ರೊಡ್ಯೂಸರ್ ಡೈರೆಕ್ಟರ್ ಇಬ್ಬರು ನಮ್ಮ ಮನೆಗೆ.
ಹಾ. ಹ್ಮ್ ಹ್ಮ್
ಅವತ್ತು ಅವ್ರು ಸಾಯಂಕಾಲ ಬಂದರೆ ಅವತ್ತು ಬೆಳಗ್ಗೆನೆ ನಾನು ನಮ್ಮ ಅಮ್ಮಂಗೆ ಹೇಳಿದ್ದು.
ಹ್ಮ್
ಅದು ಎಲ್ಲಿ TTD ದೇವಸ್ಥಾನ ಇದೆ ವಾಲಿಕಾವಲಲ್ಲಿ, ವೆಂಕಟೇಶ್ವರನ ದೇವಸ್ಥಾನ, ಆ ರೋಡಲ್ಲಿ.
ಹ್ಮ್ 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 ಚೌಡಯ್ಯ ಮೆಮೋರಿಯಲ್ ಹಾಲ್ ಹತ್ರ. ಹ್ಮ್
ಅವತ್ತು ಅಲ್ಲಿ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ವಿ.
ಹಾ
ಫಂಕ್ಷನ್ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದೆ. ಆ ದೇವಸ್ಥಾನದಲ್ಲಿ ನಾನು ನಮ್ಮ ತಾಯಿಗೆ ಹೇಳಿದೆ, ಇವತ್ತು ಅಮ್ಮ ಭಾಳ ಖುಷಿ ಪಟ್ಟರು, ಏನೋ ಹೇಳ್ತಾನೆ, ಏನೋ ಒಂದು ಹೊಸ್ದಾಗೇನೋ ಮಾಡಕ್ಕೆ ಹೊರಟಿದ್ದಾನೆ ಅನ್ನೋದು ಅವ್ರಿಗೆ ನಮ್ಮ ತಂದೆ ಹೇಳ್ದಾಗ ಅನ್ಸಿತ್ತೇನೋ, ಖುಷಿ ಆಯಿತು.
ಹಾ. ಏನಂದ್ರು ಫಸ್ಟ್ ರಿಯಾಕ್ಷನ್? ಹಾ. ಹ್ಮ್
ಆಮೇಲೆ ಸಾಯಂಕಾಲ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಬಂದು ಈ ಥರ ಅವ್ರಿಗಿದ್ದ ಕಾನ್ಫಿಡೆನ್ಸ್ ನಮ್ಮ ತಾಯಿಗೆ ನೋಡಿ ಇನ್ನೂ ಖುಷಿ ಆಯಿತು, ಒಳ್ಳೇದಾಗ್ಲಪ್ಪ ಅಂಥೇಳಿ.
ಹ್ಮ್ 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 ಹ್ಮ್
ಅದಾದಮೇಲೆ ಅವ್ರ ಜೊತೆನೇ
ಹ್ಮ್
ಶಿವಮಾಮ, ರಾಘು ಮಾಮ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ ಅಶ್ವಿನಿ ಅವರು ಎಲ್ರಿಗೂ ಹೋಗಿ ಪರ್ಸ್ನಲ್ ಆಗಿ ನಾವು ಮನೆಗೆ ಹೋಗಿ ಹೋಗಿ ಹೇಳ್ಕೊಂಡು ಬಂದ್ವಿ.
ಹ್ಮ್ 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 ಹ್ಮ್
ಎಲ್ಲ ಭಾಳ ಖುಷಿ ಪಟ್ಟರು, ಆಶೀರ್ವಾದ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಇದು ಅವಕಾಶ ಬಂದಿದೆ, ಹಿಂತಿರುಗಿ ನೋಡಬೇಡ, ಪಾತ್ರ ಚೆನ್ನಾಗಿದೆ ಅಂತ ನೀನು ಹೇಳ್ತಾ ಇದೆಯಾ.
ಹಾ ಹಾ. ಅವಕಾಶ ಬಂದಿದೆ ಅನ್ನೋದು ಎಷ್ಟು ದೊಡ್ಡ ಶಬ್ದ ಅಂದ್ರೆ ನಿಮ್ಮ ಕುಟುಂಬಕ್ಕೆ.
ಹೌದು ಹೌದು ಮೇಡಮ್.
ನೀವು ಅವಕಾಶಗಳನ್ನು ಸೃಷ್ಟಿ ಮಾಡ್ಕೊಳ್ಬೋದು ಬೇಕಾದ್ರೆ.
ಮೇಡಮ್, ಅದು ಪ್ರತಿಯೊಂದು ಹಂತದಲ್ಲೂ ಅಷ್ಟೇ, ಈ ಸಿನಿಮಾ ಅನ್ನೋದಲ್ಲ, ಈಗ ನನ್ನ ಜೀವನದ ಪೂರ್ತಿ ಈ ಥರ ಬೇರೆ ಬೇರೆ ಫೀಲ್ಡ್ಗಳಲ್ಲಿ ನಾನು ವರ್ಕ್ ಮಾಡಿ ಪ್ರತಿಯೊಂದೂ ಒಂದು ಬ್ಲೆಸ್ಸಿಂಗೇನೆ. ಯಾಕಂದರೆ ನಾವು ಅದನ್ನು ಕಾಂಪ್ಲಿಮೆಂಟ್ ಮಾಡಬೇಕು, ಅದನ್ನು ಅಡ್ರೆಸ್ ಮಾಡಬೇಕು, ಹೇಳಬೇಕು.
ಹ್ಮ್.
ಹೇಳದೆ ಹೋದರೆ ಅದು ತಪ್ಪಾಗುತ್ತೆ, ಸ್ವಾರ್ಥ ಆಗುತ್ತೆ ಅಂತ ನನ್ನ ಅನಿಸಿಕೆ ಮೇಡಮ್. ಅದಕ್ಕೋಸ್ಕರ.
ಖಂಡಿತ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.